ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತು ಸ್ವಲ್ಪ ಮೈಂಡನ್ನ ಫ್ರೀ ಮಾಡಿಕೊಂಡು ಒಂದು ಬೆಂಗಳೂರಿಗೆ ಮದುವೆಗೆ ಹೋಗೋದಿದೆ. ಈಗ ಆರು ಮುಕ್ಕಾಲಾಯಿತು, ಈಗ ಹೊರಟಿದ್ದೀವಿ. ಸೊ ನನ್ನ ಔಟ್ಫಿಟ್ಟು ಇದು, ಗೋಲ್ಡ್ ಸ್ಯಾರಿ ಹಾಕೊಂಡಿದ್ದೀನಿ, ಈ ಥರ ರೆಡಿಯಾಗಿದ್ದೀನಿ.
ಮನೆಯಿಂದ ಇವಾಗ ಹೊರಟ್ವಿ. ಸೊ ನಾನು, ನನ್ನ ಹಸ್ಬೆಂಡು, ಮಕ್ಕಳು, ನಾವು ನಾಲ್ಕೇ ಜನ ಹೋಗ್ತಾಯಿದ್ದೀವಿ. ಅಮ್ಮ ಮತ್ತು ನಮ್ಮ ಅಕ್ಕ ಆಗಲೇ ಆಲ್ರೆಡಿ ನಿನ್ನೆನೇ ಹೋಗಿದ್ದಾರೆ. ಹೋಗಿ ನಮ್ಮ ತಂಗಿ ಮನೇಲಿ ಆಲ್ಟ್ ಆಗಿದ್ದಾರೆ. ಅವರು ಅಲ್ಲಿ ಮದುವೆ ಮನೆಗೆ ಜಾಯಿನ್ ಆಗ್ತಾರೆ. ಸೊ ನಾನು ಈ ಗೋಲ್ಡನ್ ಕಲರ್ ಸ್ಯಾರಿನ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಹೇಗೆ ಕಾಣಿಸ್ತಾ ಇತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸಿಂಪಲಾಗಿ ರೆಡಿಯಾಗಿದ್ದೀನಿ. ಅದು ಬೆಳಿಗ್ಗೆ ಬೆಳಿಗ್ಗೆನೇ ಅರ್ಲಿ ಮಾರ್ನಿಂಗು, ಇನ್ನು ಆರು ಮುಕ್ಕಾಲೇನೋ ಆಗಿದೆ ಇವಾಗ ಟೈಮು. ಮಕ್ಕಳಂತೂ ಬೇಗನೆ ಐದು ಗಂಟೆಗೆ ಏಳಿಸಿ ಎಲ್ಲ ರೆಡಿಯಾಗಿ ಅವರು ಹರ್ಷ ಇನ್ನೂ ಆಕಳಿಸ್ತಾ ಇದ್ದಾನೆ. ಸೊ ಬೇಗ ರೆಡಿ ಆದರು, ಹೋಗೋಣ ಮದುವೆಗೆ ಅಂದ ತಕ್ಷಣ. ಫ್ರೆಶ್ ಅನ್ನಿಸ್ತಾ ಇದೆ, ಬಟ್ ಬೇಗ ಎದ್ದಿದ್ದೀವಲ್ವ, ಒಂದು ಸ್ವಲ್ಪ ನಿದ್ದೆ ಥರನೂ ಅನ್ನಿಸ್ತಾ ಇತ್ತು. ನಾನು ಈ ಗೋಲ್ಡ್ ಸ್ಯಾರಿಗೆ ಗೋಲ್ಡ್ ಬ್ಯಾಂಗಲ್ನ ಮ್ಯಾಚ್ ಮಾಡಿದ್ದೀನಿ. ಇದೇನು ಹೊಸದಲ್ಲ, ಹಳೇದೇನೆ ಮನೇಲಿತ್ತು ಅಂತ ರಾತ್ರಿ ನೈಟ್ ರೆಡಿ ಮಾಡಿಕೊಂಡೆ. ಒಂದು ಕೈಗೆ ಬ್ಯಾಂಗಲ್ಲು ಮತ್ತು ಇನ್ನೊಂದು ಕೈಗೆ ವಾಚ್ ಹಾಕ್ಕೊಳ್ಳೋಣ ಅಂತ. ನೋಡಿ, ಇನ್ನು ಮಂಜು ಒಂಥರ ಫಾಗ್ ಎಲ್ಲ ಇತ್ತು. ಬೆಳಿಗ್ಗೆನೇ ಒಂಥರ ಚೆನ್ನಾಗಿತ್ತು. ಹೋಗುವಾಗಂತೂ ಸಖತ್ತು ಖುಷಿ ಅನ್ನಿಸ್ತಾ ಇತ್ತು, ಮೂಡ್ ಚೆನ್ನಾಗಿ ಅನ್ನಿಸ್ತಿತ್ತು.
ನಾವು ಮೂರು ಜನ ಮಾತ್ರ ಕಾರೊಳಗೆ ಕೂತ್ಕೊಂಡಿದ್ದೀವಿ. ಫಾಸ್ಟ್ಯಾಗ್ದೇನೋ ತಲೆನೋವಾಗಿ ಅದೇನು ಸ್ಕ್ಯಾನ್ ಮಾಡ್ತಾ ಇಲ್ಲ ಅಂತ ನಮ್ಮ ಹಸ್ಬೆಂಡು ಅಲ್ಲಿ ಇಳ್ಕೊಂಡು ಹೋಗಿದ್ದಾರೆ. ಬೇಗ ಹೋಗೋಣ ಅಂತ ರೆಡಿ ಆದ್ವಿ. ಸೊ ನಾವು ಯಾವತ್ತು ಬೇಗ ಹೋಗೋಣ, ಎಲ್ಲಿಗಾದರೂ ಹೋಗೋಣ, ಏನೋ ಮುಂಚೆನೇ ಏನು ಪ್ಲ್ಯಾನ್ ಮಾಡಬಾರ್ದು ಅಂತ ಅನ್ನಿಸ್ತಾ ಇದೆ. ಬೇಗ ಹೋಗೋಣ ಬೇಗ ಹೋಗೋಣ ಅಂತ ರೆಡಿ ಆದರೆ ಇದೊಂದು ಕೈ ಕೊಡ್ತು, ತಲೆನೋವ್ತೈತೆ.
ಬೆಂಗಳೂರು ಬಂದ್ವಿ ಈಗ. ನಿಶಾಂತು ಒಂದ್ ರೌಂಡ್ ನಿದ್ದೆ ಮಾಡಿ ಎದ್ದಿದ್ದಾನೆ. ಹರ್ಷ ನಿದ್ದೆ ಬೀಳ್ತಾ ಇದ್ದಾನೆ. ಬೆಂಗಳೂರು ಅಂದ್ರೇನೆ ಒಂಥರ ಖುಷಿ ನನಗೆ ಅಲ್ವಾ ರೀ? ಏನೋ ಒಂಥರ ಒಂದ್ ಹದಿನೈದು ಹಾ ತವರು ಮನೆ.
ತವರು ಮನೆ.
ಹದಿನೈದು ವರ್ಷ ಲೈಫ್ನ ಕಲ್ಸಿರೋದು, ಜೀವನ ಅಂದ್ರೆ ಏನು ಅಂತ ಕಲ್ಸ್ಕೊಟ್ಟಿರೋದು ಬೆಂಗಳೂರು. ಹಂಗಾಗಿ ನಂಗೊಂದ್ ಸ್ವಲ್ಪ ಎಕ್ಸ್ಟ್ರಾ ಲವ್ ಬೆಂಗಳೂರು ಅಂದ್ರೆ.
ಈ ಗೋಲ್ಡ್ ಕಲರ್ ಸ್ಯಾರಿನ ತೊಗೊಂಡಿದ್ದಾದಮೇಲೆ ನಾನು ನಿಮಗೆ ಜೊತೆ ತೋರಿಸ್ಲೇ ಇಲ್ಲ. ಇದನ್ನು ಹಾಸನಲ್ಲಿ ಪೈ ಸಿಲ್ಕಲ್ಲಿ ತೊಗೊಂಡಿದ್ದು. ನಾನು ನನ್ನ ಫ್ರೆಂಡ್ಸು ಮೂರು ಜನ ಹೋಗಿ ತೊಗೊಂಡು ಬಂದಿದ್ದು. ಹಾಗಾಗಿ ಅದು ಏ ಏನೇನೋ ಆಗೋಯ್ತು ಘಟನೆಗಳು, ಒಂದು ಬ್ಯಾಡ್ ಇನ್ಸಿಡೆಂಟ್ ಎಲ್ಲ ನಡೀತಲ್ಲ, ಹಂಗಾಗಿ ನನಗೂ ತೋರ್ಸೋದಕ್ಕೆ ಟೈಮ್ ಆಗಲಿಲ್ಲ. ಈ ಸ್ಯಾರಿನ ಅಲ್ಲೇ ತೊಗೊಂಡಿದ್ದು ಹಾಸನಲ್ಲಿ. ಸೊ ಫೈನಲಿ ಬಂದ್ವಿ ಚೌಟ್ರಿಗೆ ಈಗ. ಈ ಚೌಟ್ರಿ ಬಂದು B C N convention hall ಅಂತ ನಾಗರಬಾವಿಯಲ್ಲಿರೋದು. ಮದುವೆ ಹುಡುಗ ಹುಡುಗಿ ಬಂದು ನನಗೆ ಬ್ರದರ್ ಆಗಬೇಕು ಪವನ್ ಅಂತ, ಹುಡುಗಿ ಹೆಸರು ಮೇಘನಾ ಅಂತ. ಆ್ಯಕ್ಚುಲಿ ನಮ್ಮ ಆಶಾನ ನೀವೆಲ್ಲರೂ ನೋಡಿದ್ದೀರಲ್ವ, ಆಶಾನ ಸ್ವಂತ ಆಂಟಿ ಮಗ ಪವನ್ ಅಂತ. ಸೊ ನಮಗೆ ನಿನ್ನೆನೇ ಎಲ್ಲ ತುಂಬ ಚೆನ್ನಾಗಿತ್ತಂತೆ. ಈ ರಿಸೆಪ್ಷನ್ ಎಲ್ಲ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ನಾನು ಆ ಮಂಟಪದ್ದೆಲ್ಲ ತಗೊಳ್ತಾ ಇದ್ದೆ. ಬೆಂಗಳೂರು ಅಂದಮೇಲೆ ಕೇಳಬೇಕಾ, ಮದುವೆ ಹೂವುಗಳಿಗಂತೂ ಬರನೇ ಇಲ್ಲ, ಮದುವೆಗೆ ಚೆನ್ನಾಗಿ ಮಾಡ್ತಾರೆ. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಸ್ಟೈಲೇನೆ ಒಂಥರ ಚೆನ್ನಾಗಿ ಇಷ್ಟ ಆಗುತ್ತೆ ನನಗೆ. ಸೊ ತುಂಬ ಚೆನ್ನಾಗಿತ್ತು. ಮಂಟಪ ಎಲ್ಲ ರೆಡಿ ಮಾಡಿದರು. ಸೊ ಇವರೇನೆ ಮದುವೆ ಹುಡುಗ ಹುಡುಗಿ ಪವನ್ ಮತ್ತು ಮೇಘ ಅಂತ, ಮೇಘನಾ ಅಂತ. ಸೊ ನನಗೆ ಬ್ರದರ್ ಆಗಬೇಕು. ಚೌಟ್ರಿನೂ ತುಂಬ ಚೆನ್ನಾಗಿತ್ತು. ಸೊ ನಾವು ಫಸ್ಟ್ ಟೈಮು ಈ ಚೌಟ್ರಿಗೆ ಬಂದಿದ್ದು. ನೈಟ್ ರಿಸೆಪ್ಷನಿಗೂ ಅಷ್ಟೇ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರಂತೆ. ಪಿಂಕ್, ಗ್ರೀನ್ ಮತ್ತು ಪರ್ಪಲ್ ಇದರಲ್ಲಿ ಥೀಮ್ನ ತೊಗೊಂಡು ಮಾಡಿದ್ದಾರೆ. ಸೊ ಅದರದ್ದು ಡೆಕೋರೇಷನ್ದು ಒಂದು ಕ್ಲಿಪ್ಪಿಂಗ್ನ ತೊಗೊಂಡೆ. ತುಂಬ ಚೆನ್ನಾಗಿ ಎಲ್ಲರೂ ಹೋಗಿ ಹೋಗಿ ಫೋಟೋ ಎಲ್ಲ ತೊಗೊಳ್ತಾ ಇದ್ರು ಅಲ್ಲಿ. ತುಂಬ ಚೆನ್ನಾಗಿ ಮಾಡಿದರು. ನಾವು ನಿನ್ನೆ ಬರೋದಕ್ಕಾಗಲಿಲ್ಲ, ಇವತ್ತು ಬೆಳಿಗ್ಗೆ ಬಂದ್ವಿ. ಸೊ ಆಂಟಿನೂ ಬಂದು ಮಾತಾಡಿಸ್ತಾ ಇದ್ರು. ಸೊ ಬಂದು ಯಾಕೆ ರಾತ್ರಿ ಬಂದಿಲ್ಲ, ಬರಬೇಕಾಗಿತ್ತು ಅಂತ ಕೇಳ್ತಾಯಿದ್ರು. ಲೇಟಾಗೋಯ್ತು, ನಾವು ನಮ್ಮದೇ ಸ್ವಲ್ಪ ಟೆನ್ಷನಲ್ಲಿದ್ವಲ್ಲ, ಹಂಗಾಗಿ ನಿನ್ನೆ ಬರಲಿಲ್ಲ. ಸೊ ಇವತ್ತು ಬೆಳಿಗ್ಗೆ ಧಾರೆಗಾದರೂ ಹೋಗಲೇಬೇಕು ಅಂದ್ಕೊಂಡು ಬಂದ್ವಿ. ನಮ್ಮ ಆಶಾರೆಲ್ಲ ಇನ್ನೂ ರೆಡಿ ಆಗಿರಲಿಲ್ಲ. ನಾವು ಹೋದಾಗ ಫೋನ್ ಮಾಡಿದೆ, ಎಲ್ಲಿ ಇನ್ನೂ ರೆಡಿ ಆಗ್ತಾ ಇದ್ದೀವಿ ಅಂದರು. ಧಾರೆ ಒಂಚೂರು ಲೇಟಾಗಿ ಬಂದಿತ್ತು. ಸೊ ಟೆನ್ ಓ ಕ್ಲಾಕ್ ಏನೋ ಧಾರೆ ಬಂದಿತ್ತು. ಹಂಗಾಗಿ ರೆಡಿ ಆಗೋದಕ್ಕೆಲ್ಲ ಟೈಮ್ ಇದೆ ಅಂದ್ಕೊಂಡು ನಿಧಾನವಾಗಿ ರೆಡಿ ಆಗ್ತಾಯಿದ್ರು. ಕೆಲವೊಮ್ಮೆ ಏನಾಗುತ್ತೆ, ಧಾರೆ ಎಲ್ಲ ಬೇಗ ಅರ್ಲಿ ಮಾರ್ನಿಂಗ್ ಬಂದುಬಿಟ್ರೆ ರೆಡಿ ಆಗೋದಕ್ಕೂ ಕಷ್ಟ, ಒಂಥರ ಗಡಿಬಿಡಿ ಅನಿಸ್ಬಿಡುತ್ತೆ ಮುಹೂರ್ತ ಧಾರೆ ಬೇಗ ಬಂದರೆ. ಸೊ ಹಾಗಾಗಿ ರೆಡಿಯಾಗಿ ಬಂದರು. ಆಮೇಲೆ ಗಂಡು ಕರ್ಕೊಂಬರೋ ಶಾಸ್ತ್ರ ನಂಗೆ ಇದೊಂದು ಸಖತ್ ಇಷ್ಟ ಆಯಿತು ಅಂದರೆ, ಈ ಯಕ್ಷಗಾನದ ಥರ ಟೀಮ್ನ ಥೀಮ್ನ ಸೆಲೆಕ್ಟ್ ಮಾಡಿದರು. ಇವರಿಬ್ಬರೂ ರೆಡಿಯಾಗಿ, ಸೊ ಅವರು ಹುಡ್ಗ ಹುಡುಗಿ ಬರೋ ಟೈಮಿಗೆ ಕರ್ಕೊಂಬರೋದು, ಅವ್ರಿಗೆಲ್ಲ ಇನ್ನು ಒಂಥರ ಸ್ವಾಗತ ಬರೋ ಥರ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು, ಅದೊಂದು ನಂಗೆ ಸಖತ್ ಇಷ್ಟ ಆಯಿತು. ಇವಾಗ ಅದೇ ಟ್ರೆಂಡ್ ಇದೆಯಂತೆ, ತುಂಬ ಜನ ಹೇಳ್ತಾಯಿದ್ರು. ಬಟ್ ನಾನು ಫಸ್ಟ್ ಟೈಮ್ ನೋಡಿದ್ದು ಈ ಥರದ್ದು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇವಾಗ ಹುಡ್ಗನಿಗೆ ಕಾಲು, ಹುಡುಗಿ ಅಪ್ಪ ಅಮ್ಮ ಕಾಲು ತೊಳೆಯೋ ಶಾಸ್ತ್ರ ಮತ್ತು ಕಾಶಿ ಯಾತ್ರೆಗೆ ಹೋಗೋ ಥರ ಆ ಥರದ್ದೆಲ್ಲ ಮಾಡ್ತಾರಲ್ವ, ಅದನ್ನೆಲ್ಲ ಮಾಡ್ತಾಯಿದ್ರು. ಸೊ ಹಾಗಾಗಿ ನನ್ನ ಮಗ ಅಂತೂ ನೀಟಾಗಿ ಕ್ಯಾಪ್ಚರ್ ಮಾಡ್ಕೊಂಬಿಟ್ಟಿದ್ದಾನೆ. ಜನ ಅಂತೂ ತುಂಬ ಜನ ಇದ್ದರು. ಸೊ ಚೆನ್ನಾಗಿತ್ತು ಮದುವೆ ಅಂತೂ, ಚೆನ್ನಾಗಿ ನಡೀತಾ ಇತ್ತು. ಆ್ಯಕ್ಚುಲಿ ನಂಗೆ ಇದು ತುಂಬಾ ಇಷ್ಟ ಆಯಿತು. ಇವಾಗ ಎಲ್ಲ ಮದುವೆಗಳಲ್ಲೂ ಅದೇ ಥರ ಥೀಮ್ನ ಸೆಲೆಕ್ಟ್ ಮಾಡ್ಕೋತಾರಂತೆ, ಬಟ್ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇಲ್ಲಿ ಡ್ಯಾನ್ಸ್ ಎಲ್ಲ ಮಾಡ್ಕೊಂಡು ಅವರು ಕರ್ಕೊಂಡು ಬಂದರು, ಸಾಂಗ್ಸ್ ಎಲ್ಲ ಹಾಕ್ಕೊಂಡು. ಆ್ಯಕ್ಚುಲಿ ಸಾಂಗ್ಸ್ ಎಲ್ಲ ನಾನು ಹಾಕಂಗಿಲ್ವಲ್ಲ, ಕಾಪಿರೈಟ್ ಆಗುತ್ತೆ ಅಂತ ಹಾಕಿಲ್ಲ. ಬಟ್ ಇದು ಅಂತೂ ನಂಗೆ ಸಖತ್ತು ಖುಷಿ ಅನ್ನಿಸ್ತು. ಅವರು ಒಳಗೆ ಬರುವಾಗ, ಎಂಟ್ರಿ ಆಗುವಾಗ, ಹೊರ್ಗಡೆ ಚೌಟ್ರಿಯಿಂದ ಒಳಗಡೆ ಎಂಟ್ರಿ ಆಗಿ ಮಂಟಪಕ್ಕೆ ಬರೋ ತನಕನೂ ಈ ಥರ ಡ್ಯಾನ್ಸ್ ಎಲ್ಲ ಆಡ್ಕೊಂಡು ಕರ್ಕೊಂಡು ಬಂದರು. ಇದಂತೂ ತುಂಬಾ ಖುಷಿ ಅನ್ನಿಸ್ತು. ಸೊ ಚೆನ್ನಾಗಿ ಕಾಣಿಸ್ತಾ ಇದ್ದ ಪವನ್ ಕೂಡ. ಹುಡುಗ ಬಂದಿದ್ದಾಯಿತು, ಇವಾಗ ಹುಡುಗಿನ ಮಂಟಪಕ್ಕೆ ಕರ್ಕೊಂಬರ್ತಾ ಇದ್ದಾರೆ. ಸೊ ಇದು ಅಷ್ಟೇ, ಆ ಯಕ್ಷಗಾನದವ್ರದ್ದು ಆ ಥೀಮ್ ಒಂಥರ ನಂಗೆ ತುಂಬಾ ಇಷ್ಟ ಆಯಿತು. ಹುಡುಗಿ ಅಷ್ಟು ದೂರದಿಂದ ಕ್ಯಾಪ್ಚರ್ ಮಾಡಿದ್ದಾನೆ, ತುಂಬ ಜನ ಇದ್ದರು. ಹಾಗಾಗಿ ನನ್ನ ಮಗನಿಗೆ ನೀಟಾಗಿ ಅಷ್ಟು ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ತಳ್ತಾ ಇದ್ರಂತೆ. ಸೊ ಮುಂದೆ ಅವ್ನು ತೊಗೊಂಡು ಬರ್ತಾಯಿದ್ರೆ ತಳ್ತಾ ಇದ್ರು, ಅಮ್ಮ ನಂಗೆ ಬಿಡಕ್ತಾನೆ ಇಲ್ಲ ಮುಂದೆಗಡೆ ಅಂತ. ಕ್ಯಾಮ್ರಾದವರು ತಳ್ತಾ ಇದ್ರು ಅಮ್ಮ ಅಂದ. ಈಗ ಹೋಗ್ಲಿ ಬಿಡು ಮಗನೇ ಅಂತ ಒಂದು ಸ್ವಲ್ಪ ಎಷ್ಟಾಗತ್ತೆ ಅಷ್ಟು ಕವರ್ ಮಾಡಿದ್ದಾನೆ. ಹುಡುಗಿನ ಮಂಟಪಕ್ಕೆ ಕರ್ಕೊಂಬರೋದು ಒಂದು ಒಂಥರ ಇದೊಂಥರ ಥೀಮ್ ಇಷ್ಟ ಆಯಿತು. ಹಿಂದೆ ನಾಲ್ಕು ಜನ ಈ ಕಡೆ ಒಂಥರ ತಟ್ಟೆ ಥರ ಇದನ್ನ ಇಟ್ಕೊಂಡು ಕವರ್ ಮಾಡ್ಕೊಂಡು ಕರ್ಕೊಂಡು ಬಂದರು. ಅದು ಒಂಥರ ಚೆನ್ನಾಗಿತ್ತು ಮಂಟಪಕ್ಕೆ ಕರ್ಕೊಂಬಂದಿದ್ದು ಥೀಮ್ಸ್ ಎಲ್ಲ. ಅವರು ಯಕ್ಷಗಾನದವ್ರಂತೂ ಎಷ್ಟು ಜನ ಬಂದವರೆಲ್ಲ ಫೋಟೋಸ್ ತೆಗೆಸ್ಕೊಳ್ತಾನೆ ಇದ್ರು ಅವ್ರ ಜೊತೆ ಹೋಗಿ ಹೋಗಿ ಚೆನ್ನಾಗಿ ಕಾಣಿಸ್ತಾ ಇದ್ರು. ಅದೊಂಥರ ಹೊಸ ಥರ ಅನ್ನಿಸ್ತಾ ಇತ್ತಲ್ವ. ಸೊ ಹಾಗಾಗಿ ಮಂಟಪಕ್ಕೆ ಕರ್ಕೊಂಡು ಬಂದು ಆಮೇಲೆ ಹಾರ ಬದಲಾಯಿಸಿ ತ ಸೊ ಇವಾಗ ಮಾಂಗಲ್ಯ ಧಾರಣೆ ಎಲ್ಲ ಸ್ಟಾರ್ಟ್ ಮಾಡಿದ್ರು. ಆ್ಯಕ್ಚುಲಿ ನಮ್ಮ ಆಶಾವರೆಲ್ಲ ಅವಾಗ ರೆಡಿಯಾಗಿ ಬಂದರು. ಇದನ್ನೆಲ್ಲ ಮುಗಿಸ್ಕೊಳ್ಳಿ, ಆಮೇಲೆ ಒಂದಷ್ಟು ಫೋಟೋಸ್ ತೊಗೊಳ್ಳೋಣ ಅಂತ. ಬೆಳಗ್ಗೆಯಿಂದ ಒಂದು ಫೋಟೋನೇ ತೊಗೊಂಡಿಲ್ಲ ಅಂತ ನಾವು ಫೋಟೋಸ್ ಎಲ್ಲ ತೊಗೊಳ್ಳೋಣ ಅಂತ ಆಚೆ ಹೋದ್ವಿ. ಸೊ ಇದು ಮಾಂಗಲ್ಯ, ಈಗ ಹಾರ ಬದಲಾಯಿಸಿ ಮಾಂಗಲ್ಯ ಧಾರಣೆ ಮಾಡ್ತಾ ಇರೋದು. ಸೊ ಈ ಥರ ಚೆನ್ನಾಗಿತ್ತು. ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಬೆಂಗಳೂರು ಮದುವೆ ಅಂದರೆ ಕೇಳಬೇಕಾ, ಡೆಕೋರೇಷನ್ ಎಲ್ಲ ಸಕ್ಕತ್ತಾಗಿರುತ್ತೆ. ಅಮ್ಮ ಮಗಳು ರೆಡಿಯಾಗಿ ಬಂದರು. ಸೊ ಜಶ್ವಿತಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ನನ್ನ ಹಸ್ಬೆಂಡ್ ಕಡೆ ಫ್ಯಾಮಿಲಿನಲ್ಲಿ ಇವಳೊಬ್ಬಳೇ ಮಗಳು ಇರೋದು, ಹುಡುಗಿ ಇರೋದ್ರಿಂದ ಸ್ವಲ್ಪ ಜಾಸ್ತಿ ಲವ್ವು ಎಲ್ಲರಿಗೂ ಅವಳನ್ನ ಕಂಡ್ರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ಲು ಕ್ಯೂಟಾಗಿ. ಅಮ್ಮ ಮಗಳು ಇಬ್ಬರೂ ರೆಡಿಯಾಗಿ ಬಂದರು ಫೈನಲಿ. ಆ್ಯಕ್ಚುಲಿ ನಾನು ಆಶಾ ಇಬ್ಬರು ಏನು ಮಾತಾಡ್ಕೊಂಡಿರಲಿಲ್ಲ, ಸಿಮಿಲಾರಿಟಿ ಥರ ಇಬ್ಬರು ಒಂದೇ ಥರ ಪರ್ಸು ಒಂದೇ ಥರ ಸ್ಯಾರಿ ಅಂತ ಅಂತಾಯಿದ್ರು. ಅವ್ರು ತಗೊಳ್ಳೋ ಸ್ಯಾರಿನೂ ಏನು ನನಗೆ ಹೇಳಿರಲಿಲ್ಲ, ನಾನು ಯಾವ ಸ್ಯಾರಿ ತೊಗೋತಿದ್ದೀನಿ ಅಂತ ಅವಳಿಗೇನು ಹೇಳಿರಲಿಲ್ಲ. Gold colour sari, pink colour purse ಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಹೇಗೂ ರೆಡಿಯಾಗಿದ್ದೀವಲ್ವ, ಆಚೆ ಹೋಗಿ ಫೋಟೋಸ್ ತಗೊಳ್ಳೋಣ ಅಂತ ಹೋದ್ವಿ. ಇವರಿಬ್ಬರು ಬಾಯ್ಸು ರೆಡಿಯಾಗಿದ್ದರು ಅಂದ್ಕೊಂಡು ಅವರಿಬ್ಬರು ಮಧ್ಯದಲ್ಲಿ ನಾನು ನಿಂತ್ಕೊಂಡು ಫೋಟೋ ಎಲ್ಲ ತೊಗೊಂಡೆ.
ಸೊ ಎಲ್ಲ ಹೆಣ್ಮಕ್ಳು ರೆಡಿ ಆದಮೇಲೆ ಒಂದು ಫೋಟೋ ತೊಗೊಳ್ಳಿಲ್ಲ ಅಂದರೆ ಹೇಗೆ, ಅದು ಇಷ್ಟು ಚೆನ್ನಾಗಿ ರೆಡಿಯಾಗಿ. ಸೊ ಫ್ಯಾಮಿಲಿ ಫೋಟೋಸು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಳ್ತಾಯಿದ್ರು. ಹಂಗಾಗಿ ಕ್ಲಿಪ್ಪಿಂಗ್ನು ತೊಗೊಂಡಿದ್ದಾನೆ ನನ್ನ ಮಗ, ವೀಡಿಯೋ ಮಾಡ್ಕೊಳ್ತಾ ಇದ್ದ. ಆ್ಯಕ್ಚುಲಿ ನಮ್ಮ ಆಶಂಗೆ ಯಾವಾಗ್ಲೂ ಆರ್ಟಿಫಿಷಿಯಲ್ಸ್ ಸ್ವಲ್ಪ ಜ್ಯುವೆಲರಿ ಅಂದರೆ ಅವಳಿಗೆ ಸಖತ್ ಇಷ್ಟ. ಆದರೆ ಈ ಟೈಮ್ ಮಾತ್ರ ಎಲ್ಲ ಗೋಲ್ಡ್ ಜ್ಯುವೆಲರಿನ ಹಾಕೊಂಡು ಇವತ್ತು ರೆಡಿಯಾಗಿದ್ಲು. ಪಾರ್ಲರ್ ಅವ್ರನ್ನ ಕರೆಸಿದ್ರಂತೆ ಅಕ್ಕ ತಂಗಿಯವ್ರು ಎಲ್ಲರೂ ರೆಡಿ ಆಗೋದಕ್ಕೆ. ಅವರೇ ಬಂದು ಹೇರ್ ಸ್ಟೈಲು ಮತ್ತು ಮೇಕಪ್ಪು, ಸ್ಯಾರಿ ಡ್ರಾಪಿಂಗ್ ಎಲ್ಲ ಮಾಡಿದ್ರಂತೆ. ಹೇಳ್ತಾಯಿದ್ರು, ಚೆನ್ನಾಗಿ ಕಾಣಿಸ್ತಾಯಿದ್ರು ಎಲ್ಲರೂ. ಒಬ್ರಿಗೆ ಒಬ್ಬೊಬ್ಬರು ಒಂದೊಂದು ಥರ ಇದರಲ್ಲಿ ರೆಡಿಯಾಗಿದ್ದರು, ಅವ್ರಿಗೆ ಯಾವ ಥರ ಬೇಕು ಅಂತ. ನಮ್ಮ ಆಶಂದು ಮತ್ತು ಅಶ್ವಿನಿದು ಇಬ್ಬರದು ಗೋಲ್ಡ್ ಜ್ಯುವೆಲರಿನೇ, ಎಲ್ಲರದು ಅವ್ರ ಸ್ವಂತದ್ದೇನೆ. ಇಬ್ಬರದು ಅಷ್ಟೇ ಚೆನ್ನಾಗಿತ್ತು, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸೊ ಎಲ್ಲ ಒಂದಷ್ಟು ಹೊಸ ಜ್ಯುವೆಲರಿ ಕೂಡ ತೊಗೊಂಡಿದ್ದಾರೆ. ಬಂದು ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ರು ನನ್ನ ಜೊತೆ. ಜಶ್ವಿತನ ಜೊತೆ ನಾನು ಒಂದೆರಡು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಸೊ ಇವಳು ನಮ್ಮನೆ ಮುದ್ದು ಮಗಳು. ಸೊ ಮಗಳ ಜೊತೆ ಫೋಟೋ ತೊಗೊಂಡ್ಮೇಲೆ ನನ್ನ ಪತಿ ದೇವರು ಬೆಳಗ್ಗೆಯಿಂದ ಒಂದು ಫೋಟೋ ತೊಗೊಂಡಿಲ್ಲ, ನಿಮ್ಮ ಜೊತೆ ಬನ್ನಿ ಅಂತ ಅವ್ರ ಜೊತೆನೂ ಕೂಡ ಫೋಟೋಸ್ ಎಲ್ಲ ತೊಗೊಂಡೆ. ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಬರೋದ್ರೊಳಗೆ ನಮ್ಮ ಅಕ್ಕ ಮತ್ತು ನಮ್ಮ ಅಮ್ಮನೂ ಬಂದರು. ಇವರಿಬ್ರು ನಮ್ಮ ಜೊತೆ ಬರಲಿಲ್ಲ, ಅವರು ನಿನ್ನೆ ಹಿಂದಿನ ದಿನವೇ ಸೊ ನಮ್ಮ ತಂಗಿ ಮನೆಗೆ ಹೋಗಿದ್ರು. ಕೀರ್ತನೂ ಬಂದಿದ್ದಾಳೆ, ಅವಳು ಅವಳಿಗೊಂಚೂರು ಕೆಲಸ ಇದೆ ಅಂತ ಅವಳು ಅಲ್ಲೇ ಉಳ್ಕೊಂಡಿದ್ದಾಳೆ ನಮ್ಮ ತಂಗಿ ಮನೇಲಿ. ಸೊ ನಮ್ಮ ಮಾವನೂ ಬಂದಿದ್ದರು, ಧಾರೆ ಎಲ್ಲ ಹೋದ್ವಿ. ನಾನು ನನ್ನ ಹಸ್ಬೆಂಡು ಧಾರೆ ಒಯ್ದು ಹುಡುಗ ಹುಡುಗಿಗೆ ವಿಶ್ ಮಾಡಿದ್ವಿ. ಸೊ ನಾವು ಹೋಗಿರೋದೇ ಬೆಳಿಗ್ಗೆ ಅಲ್ವಾ, ನಿನ್ನೆ ನೈಟ್ ರಿಸೆಪ್ಷನಿಗೂ ಹೋಗೋಕ್ಕಾಗಲಿಲ್ಲ. ಮದುವೆ ಹುಡುಗ ಹುಡುಗಿಗೆ ವಿಶ್ ಮಾಡಿ ಕೆಳಗಡೆ ಹಿಡಿದ್ರೆ ನನ್ನ ಫ್ರೆಂಡು ಸಿಕ್ಕಿದ್ರು. ತುಂಬ ದಿನಗಳಾಗಿತ್ತು ಅವ್ರನ್ನ ನೋಡಿ, ಆಶಾ ಅಂತ. ಅವರೊಂದು ಇವೆಂಟ್ ಮ್ಯಾನೇಜ್ಮೆಂಟ್ನ ನಡೆಸ್ತಾ ಇದ್ದಾರಂತೆ, ನನಗೆ ಗೊತ್ತಿರಲಿಲ್ಲ. ಸೊ ಅದ್ರ ಬಗ್ಗೆ ಹೇಳ್ತಾಯಿದ್ರು. ಸೊ ಹೇಳ್ಕೊಂಡು ಒಂದಷ್ಟು ಕೇಳಿಸ್ಕೊಂಡು ಅವ್ರ ಹತ್ರ ಮಾತಾಡಿಕೊಂಡು ಆಮೇಲೆ ಊಟಕ್ಕೆ ಹೋಗೋಣ ಅಂತ ಹೊರಟ್ವಿ. ಕೀರ್ತನ ಆ್ಯಕ್ಚುಲಿ ಬಂದಿರೋದು ಒಂದು ಗೋಲ್ಡು ತೊಗೋಬೇಕು ಅವಳದಿಗೆ. ಸೊ Gold shopping ಇತ್ತು ಅವಳಿಗೆ ಅಂತಲೇ ಒಂದು ಹಾರ ಏನೋ ತೊಗೊಳ್ತಾ ಇದ್ದಾಳೆ ನಮ್ಮಕ್ಕ, ಅದಕ್ಕೆ ಬಂದಿದ್ದಾಳೆ. ಅವಳು ಮದುವೆಗೆ ಬರಲಿಲ್ಲ, ನಮ್ಮ ತಂಗಿ ಒಡವೆ ಅಂಗಡಿ ಕರ್ಕೊಂಡು ಹೋಗ್ತಾಳೆ, ಕರ್ಕೊಂಡು ಬರ್ತಾಳೆ. ಆಮೇಲೆ ನಾವು ಇಲ್ಲಿಂದ ಹೋಗಿ ಜಾಯಿನ್ ಆಗ್ತೀವಿ ಅಲ್ಲಿಗೆ. ಸೊ ಅದಕ್ಕೋಸ್ಕರ ಅವಳು ಬರಲ್ಲ ಅಂದ್ಲು ಅಂದ್ಬಿಟ್ಟು ಅಕ್ಕ ನಮ್ಮಮ್ಮ ಇಬ್ಬರು ಮಾತ್ರ ಬಂದರು. ಊಟ ಎಲ್ಲ ಚೆನ್ನಾಗಿ ಮಾಡಿಸಿದ್ರು, ಚೆನ್ನಾಗಿತ್ತು. ಆದರೆ ನನ್ನ ಮಗನ್ಗೇನು ಗೊತ್ತಾ, ಸಂಡೇ ಅಂದರೆ ನಾನ್ ವೆಜ್ ಅಂತೆ. ಅಲ್ಲಿ ಒಂದು ಇದನ್ನು ಮಾಡಿಸಿದ್ರು, ಬಾಳೆಕಾಯ್ದು ಬಜ್ಜಿ ಮಾಡಿಸಿದ್ರು. ಅದನ್ನು ಇಟ್ಕೊಂಡು ಇದನ್ನು ಕಬಾಬ್ ಅಂದ್ಕೊಂಡು ತಿನ್ನಬೇಕು, ಇದು ಕಬಾಬ್ ಅಲ್ಲ ಆದರೂ ಕಬಾಬ್ ಅಂದ್ಕೊಂಡು ತಿನ್ನಬೇಕು ಅಂತ ಹೇಳಿ ಕ್ಯಾಮ್ರಾಗೆ ತೋರಿಸಿ ತೋರಿಸಿ ಹೇಳ್ತಾ ಇದ್ದ. ಸೊ ಆದರೂ ಹೋಗ್ಲಿ ಸುಮ್ಮನೆ ತಿನ್ನೋ ಅಂದರೆ ಇದನ್ನು ಹಂಗೆ ಅಂದ್ಕೊಂಡೇ ತಿನ್ನಿ ಅಮ್ಮ ಅಂತ ನನಗೂ ಹೇಳ್ತಾ ಇದ್ದ. ಚೆನ್ನಾಗಿತ್ತು, ಕೆಲವೊಂದು ಐಟಮ್ಸ್ ಎಲ್ಲ ಚೆನ್ನಾಗಿ ಮಾಡಿಸಿದ್ರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನಾವು, ನನಗೆ ಹುಡುಗರೆಲ್ಲ ಫೋಟೋಸ್ ಎಲ್ಲ ತೊಗೊಳ್ತಾಯಿದ್ರು, ನಾನು ಇವರಿಬ್ಬರ ಜೊತೆ ಒಂದು ವೀಡಿಯೋ ತೊಗೊಂಡೆ, ಚೆನ್ನಾಗಿತ್ತು. ಸೊ ತುಂಬ ಜನ ಕರೆದು ಕರೆದು ಅವ್ರ ಜೊತೆ ಫೋಟೋಸ್ ತೊಗೊಳ್ಕೊತಾಯಿದ್ರು.
ಯಕ್ಷಗಾನದವ್ರದ್ದು. ನಾನು ಒಂದು ಫೋಟೋ ಎಲ್ಲ ತೊಗೊಂಡು ಮದುವೆ ಮನೆಯಿಂದ ಟಾಟಾ ಬಾಯ್ ಬಾಯ್ ಹೇಳಿ ಅವರಿಗೆ ಹೊರಟ್ವಿ. ಸೊ ಇಲ್ಲಿಂದ ಇವಾಗ ನಾನು ಅಲ್ಲೇ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟೆ. ಚೇಂಜ್ ಮಾಡಿಕೊಂಡು ಹೊರಟೆ. ಮದುವೆ ಇದ್ದಿದ್ದು ನಾಗರಬಾವಿಯಲ್ಲಿ. ಅಲ್ಲಿಂದ ನಾವು ಗೋಲ್ಡ್ ತೊಗೊಳ್ತಾ ಇರೋದು ಹೆಸರುಘಟ್ಟ ಮೇನ್ ರೋಡಲ್ಲಿ ಬಾಗ್ಲುಗುಂಟೆ ಅಂತ ಸಿಗುತ್ತೆ. ಆರ್ಚ್ ಒಳಗಡೆ ಎಂಟ್ರಿ ಆಗಬೇಕು. ತುಂಬ ಪವರ್ಫುಲ್ ದೇವರು ಮಾರಮ್ಮ ತಾಯಿ ದರ್ಶನ ಮಾಡ್ಕೊಂಡು ಹಾಗೇನೆ ಸೊ ಬಂದ್ವಿ. ಇಲ್ಲಿ ನಾವು ಯೂಶ್ವಲಿ ನಾನು ಯಾವಾಗ್ಲೂ ಇಲ್ಲೇ ತೊಗೊಳ್ಳೋದು, ಹೀರಾ ಜ್ಯುವೆಲರ್ಸ್ ಅಂತ. ಸೊ ಇಲ್ಲಿ ಇಲ್ಲೇ ಸಾಮಾನ್ಯವಾಗಿ ನಾನು Gold shopping ಇಲ್ಲಿ ಮಾಡ್ತೀನಿ. ಸೊ ಹಾಗಾಗಿ ಇಲ್ಲಿಗೆ ಬಂದ್ವಿ. ನಾನು ಆ್ಯಕ್ಚುಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಮದುವೆ ಮನೆಯಿಂದನೇ ಬಂದ್ವಿ. ನಾವು ಬರೋದ್ರೊಳಗೆ ನಮ್ಮ ತಂಗಿನೂ ಕೀರ್ತನನ ಕರ್ಕೊಂಡು ಬಂದಿದ್ಲು. ಸೊ ನನ್ನ ಹಸ್ಬೆಂಡ್ ಅಂತೂ ಒಳಗಡೆ ಬರಲಿಲ್ಲ, ನೀವು ಹೆಂಗಾದರೂ ತೊಗೊಳ್ಳಿ ಲೇಡೀಸು ಅಂತ ಅವ್ರು ಕಾರಲ್ಲೇ ಕೂತ್ಕೊಂಡಿದ್ರು. ಸೊ ನಮ್ಮ ತಂಗಿ ಸೌಮ್ಯನ ನೀವೆಲ್ಲರೂ ನೋಡಿದ್ದೀರಲ್ವ. ಅಲ್ಲಿ ಬಂದ ತಕ್ಷಣ ನನ್ನ ಫ್ರೆಂಡ್ ಇನ್ನೊಂದಿಬ್ಬರು ಸಿಕ್ಕರು. ಇವರು ಬಗ್ಲುಗುಂಟೆಯಲ್ಲೇ ಇದ್ದವರು, ಅವರು ಕೂಡ ಸಿಕ್ಕಿದ್ರು. ಸಿಕ್ಬಿಟ್ಟು ಅವ್ರನ್ನ ಮಾತಾಡಿಸ್ತಾಯಿದ್ರು, ಇವಾಗ ಬಂದ್ರಾ, ಇಲ್ಲೇ ಶಾಪಿಂಗ್ ಮಾಡ್ಕೊಂಡು ಹೋಗೋದಕ್ಕ ಅಂತ. ಸೊ ಕೀರ್ತನನು ಬಂದಿದ್ಲು ಅವಳು. ನಾವು ಹೋಗೋದ್ರೊಳಗೆ ಒಂದು ಐದು ನಿಮಿಷ ಆಗಿತ್ತು, ಅವ್ರು ಬಂದು ಕಾಯ್ತಾಯಿದ್ರು. ಸೊ ನಾವು ಹೋದ್ವಿ. ಇದೇ ಅಂಗಡಿ. ಇವಾಗ ಮೊದಲು ಚಿಕ್ಕದಿತ್ತು ಅಂಗಡಿ, ಇವಾಗ ಸ್ವಲ್ಪ ದೊಡ್ಡದಾಗಿ ಮಾಡಿದ್ದಾರೆ. ಸೊ ಲಾಸ್ಟ್ ಟೈಮ್ ನಾನು ನಿಮಗೆಲ್ಲ ತೋರಿಸಿದ್ದೀನಿ ತುಂಬ ಜನಕ್ಕೆ. ಲಾಸ್ಟ್ ಟೈಮು ಬಂದಿದ್ವಿ. ಆ್ಯಕ್ಚುಲಿ ನಾನು ಹಿಂದಿನ ದಿನವೇ ಫೋನ್ ಮಾಡಿ ಹೇಳಿದ್ದೆ, ಈ ಥರ ಒಂದಷ್ಟು ಹಾರಗಳು ತರಿಸಿ ಇಟ್ಟಿರಿ ಅಂತ. ತಂದು ತರಿಸಿ ಇಟ್ಟಿದ್ರು. ನಿಜವಾಗ್ಲೂ ತುಂಬ ಚೆನ್ನಾಗಿ, ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ ಇಲ್ಲಿ ಶಾಪಿಂಗ್ ಮಾಡೋದಕ್ಕೆ. ಹಾಗಾಗಿ ನಾವು ಇಲ್ಲಿಗೆ ಬರ್ತೀವಿ.
ಡಬ್ ಡಬ್ ಹಾಂ ಒಂದು ಒಂದು ಮತ್ಲೇನಾ ಸ್ವಲ್ಪ ಫ್ರೀ ಬಿಡಿ ಡಬ್ರೆ.
ಸುಮ್ಮನೆ ನೀನು ಹಾಕೊಳ್ಳಿ, ನಂದು ಹಿಂಗೆ ಹತ್ರ
ಇದು ನೋಡಿ,
ಆ ಥರ ಬೇಡ,
ಥರ್ಟಿ ನೈನ್ ವಿ ಶೇಪ್ ಬೇಡವಾ? ಈ ಪ್ಯಾಟರ್ನ್ ಬೇಡವಾ? ಚೇಂಜ್ ಮಾಡಿ.
ಯಾವ್ದು ಹಾಕೊಂಡ್ರು ವಾಪಸ್ ಕೊಡೋಂಗಿಲ್ಲ ಅಂತ.
ಹೌದಾ? ಹಾಕ್ಕೊಂಡಿರಿ, ಪರವಾಗಿಲ್ಲ, ಏನು
ಇಲ್ಲೇ ರಿಯಲ್ ಹೋಗ್ಬೇಡಿ ನೋಡು.
ಅದು ಹಾಕಿ ನೀವು ಅದು ಟೈಟ್ ಮಾಡಿ ಹಿಂದೆ ಅದು ಥ್ರೆಡ್ ಸ್ವಲ್ಪ ಫ್ರೀ ಇರಲಿ.
Ninety three ninety three
ಹ್ಞೂ, ಅಷ್ಟೇ ಇರಲಿ. ಸಾಕಲ್ಲ?
G S T ಕೇಳ್ತಾರೆ. ಮೇಕಿಂಗ್ ಚಾರ್ಜ್ ಈಗ ಎಲ್ಲ ಸೈಡ್ ಟ್ವೆಲ್ ಪರ್ಸೆಂಟ್. ಇದು ಚೆನ್ನಾಗಿದೆ ಪೆಂಡೆಂಟ್, ಪೆಂಡೆಂಟ್ ಇಷ್ಟ ಆಯಿತು.
ಸಕ್ಕತ್ತಾಗಿದೆ. ಹ್ಞೂ, ಇವಾಗ ಜಾಸ್ತಿ ಅದೇ ಟ್ರೆಂಡ್ ಇರೋದು, ಎಲೆಕ್ಟ್ರೋಫಾರ್ಮ್.
ಈ ಥರ ಬೇಡ, ನನ್ಗೆ ಈ ಥರ ಬೇಕು, ಈ ಥರ ಈ ಥರ.
ಅದೇ ಥರ ಬೇಕಾ?
ಅದಕ್ಕೆ ನಾನು ನಿನ್ನೆ
ಇದು ತ್ರೀ ಫೋರ್ತ್ಗೆ ಬೆಸ್ಟ್, ಸಿಂಗಲ್ ಹಾಕೋಬಹುದು. ನೆಕ್ಲೆಸ್ ಒಂದು ಸಣ್ಣ ಚಿಕ್ಕದು ಸ್ಮಾರ್ಟ್ ಇರೋದು.
ಹಿಂದಿನ ದಿನನೇ ಫೋನ್ ಮಾಡಿ ನಾನು ಅವ್ರಿಗೆ ಹೇಳಿದ್ದೆ, ಒಂದು ಫಾರ್ಟಿ ಫೈವ್ ಫಿಫ್ಟಿ ಗ್ರಾಮಲ್ಲಿ ಹಾರಗಳನ್ನ ತರಿಸಿಟ್ಟಿರಿ, ವೆರೈಟೀಸು ಕಲೆಕ್ಷನ್ಸ್ನ ತೊಗೊಂಡು ಬಂದಿರಿ, ನಾವು ಈ ಥರ ನಾಳೆ ಬರ್ತಾ ಇದ್ದೀವಿ, ಮ್ಯಾರೇಜ್ ಇದೆ ಮುಗಿಸ್ಕೊಂಡು ಡೈರೆಕ್ಟ್ ನಿಮ್ಮ ಅಂಗಡಿಗೆ ಬರ್ತೀವಿ ಅಂತ ಫೋನ್ ಮಾಡಿದ್ದೆ. ದೀಪಕ್ ಅಂತ ಅವರು. ಸೊ ತುಂಬ ಚೆನ್ನಾಗಿ ತೋರಿಸ್ತಾರೆ, ನಂಗೆ ಅದೊಂದು ಸಖತ್ ಇಷ್ಟ ಆಗುತ್ತೆ. ಪೇಷನ್ಸಿಂದ ತೋರಿಸ್ತಾರೆ. ಎಷ್ಟು ಕಲೆಕ್ಷನ್ಸ್ನ ಇಟ್ಟಿದ್ದಾರೆ ಅಂದರೆ ತುಂಬ ವೆರೈಟೀಸು. ಇವಾಗಂತೂ ದೊಡ್ಡ ಅಂಗಡಿ ಮಾಡಿದ್ಮೇಲೆ ಇನ್ನೂ ಚೆನ್ನಾಗಿ ಕಲೆಕ್ಷನ್ಸ್ ಎಲ್ಲ ಇಟ್ಟಿದ್ದಾರೆ. ತೋರಿಸ್ತಾ ಇದ್ರು, ನಿಮ್ಗೆ ಯಾವ್ದು ಬೇಕು ನೋಡಿ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ. ನಮ್ಮ ಮುಂದೆನೇ ಜೋಡಿಸಿ ಇಟ್ಬಿಟ್ಟಿದ್ರು. ಎಷ್ಟು ನೀವು ನೋಡ್ಬೋದು, ಎಷ್ಟು ಕಲೆಕ್ಷನ್ಸು ವೆರೈಟೀಸ್ ಇಟ್ಟಿದ್ರು ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತಾಯಿತ್ತು. ಸುಮಾರು ಒಂದು ಎಂಟರಿಂದ ಒಂಬತ್ತು ವರ್ಷ ಆಯಿತು ಅನಿಸುತ್ತೆ ನಾನು ಇಲ್ಲಿ ಇವ್ರ ಹತ್ರ ಶಾಪಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ನಮ್ಮ ಫ್ಯಾಮಿಲಿಯವರು, ನಮ್ಮಮ್ಮ ಆಗಿರಲಿ, ನಮ್ಮ ಅಕ್ಕ, ತಂಗಿ, ನಾನು, ಫ್ರೆಂಡ್ಸು ಎಲ್ಲರೂ ಸಾಮಾನ್ಯ ಇವ್ರ ಹತ್ರನೇ ಶಾಪಿಂಗ್ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ, ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ. ಗೋಲ್ಡಲ್ಲಾಗಲಿ ರೇಟಲ್ಲಾಗಿರಲಿ ಅದರಲ್ಲೂ ನನಗೆ ಅಂತೂ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಹುಡಿಕೊಂಡು ಇವ್ರ ಅಂಗಡಿಗೇ ಬಂದು ತೊಗೊಳ್ತೀವಿ. ಕೀರ್ತನಿಗೆ ತೊಗೊಳ್ತಾ ಇರೋದಲ್ವ, ಹಂಗಾಗಿ ಅವಳನ್ನೇ ಕರ್ಕೊಂಡು ಹೋಗಿದ್ವಿ. ಸೊ ಮತ್ತೆ ಯಾವಾಗಲೂ ಪದೇ ಪದೇ ಮುರ್ಸೋಕ್ಕಾಗಲ್ಲ, ಒಂದು ಸತಿ ಚೆನ್ನಾಗಿರೋದು ತೊಗೊಳ್ಳಿ ಅಂತ. ಅವಳಿಗೂ ಒಂದಷ್ಟು ಇಷ್ಟ ಆಯಿತು, ಅದರಲ್ಲಿ ಒಂದೆರಡು ಮೂರು ನೋಡಿ ಎತ್ತಿಟ್ಟಿದ್ದೀವಿ. ಸೊ ನಾನು ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಏನೆಲ್ಲ ತೊಗೊಂಡ್ವಿ ಅಂತ ತಿಳಿಸ್ತೀನಿ. ಅವಳಿಗೆ ನಾನೇ ಹಾಕೊಂಡಿರೋ ಸರ ಅಂತೂ ಅವಳಿಗೆ ಸಖತ್ ಇಷ್ಟ ಆಗಿದೆ. ಸೊ ಇದನ್ನೇ ತೊಗೊಂಡ್ವಾ, ಬೇರೆದು ಯಾವ್ದು ತೊಗೊಂಡ್ವಿ ಅಂತ ತಿಳಿಸ್ತೀನಿ. ಓಕೆನಾ ಫ್ರೆಂಡ್ಸ್, ಇಲ್ಲಿಗೆ ನಮಸ್ಕಾರ. Love you all, thank you so much friends.